ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ yoga ಗುರು Vaidya Shree channabasavanna, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ayurveda ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು ಹುಬ್ಬಳ್ಳಿ ಧಾರವಾಡದ ಹತ್ತಿರ ಮುರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಬಡವರ ಬಾದಾಮಿ, ಕಡಲೆ ಬೀಜ, ಶೇಂಗಾ ಬೀಜದ ಆರೋಗ್ಯದ ಲಾಭಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬಡವರ ಬಾದಾಮಿ ಅಂತ ಇದನ್ನು ಕರೀಲಿಕ್ಕೆ ಬಹಳ ಸೂಕ್ತ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಇದರಲ್ಲಿ ಯಥೇಚ್ಛವಾಗಿರ್ತಕ್ಕಂಥ ಪೋಷಕಾಂಶಗಳು, ಅದರ ಜೊತೆಗೆ ಇದೊಂದು ಅದ್ಭುತವಾಗಿರುವ ಪ್ರಾಣಶಕ್ತಿಯನ್ನು ಕ್ರಿಯಾಶೀಲಗೊಳಿಸುವ ಪಾಸಿಟಿವ್ ಪ್ರಾಣಿಕ್ ಫುಡ್ ಅಂತ ಹೇಳ್ಬೋದು. ಪಾಸಿಟಿವ್ ಪ್ರಾಣಿಕ್ ಫುಡ್ ಅಂತ ಇದನ್ನು ನಾವು ಸೇರಿಸ್ಬೋದು. ಅತ್ಯದ್ಭುತವಾಗಿರ್ತಕ್ಕಂಥ ಶಕ್ತಿ ಇದರಲ್ಲಿದೆ. ನಮ್ಮ ayurveda ಶಾಸ್ತ್ರದಲ್ಲಿ ಇದನ್ನು ಮಧುರ ರಸ, ಮಧುರ ವಿಪಾಕವನ್ನು ಹೊಂದಿರತಕ್ಕಂಥ ಒಂದು ಪದಾರ್ಥ ಅಂತ ಹೇಳ್ತಾರೆ. ಇದು ಶರೀರಕ್ಕೆ ಬಲ್ಯ ಅಂದರೆ ಶಕ್ತಿ ತುಂಬುತ್ತದೆ, ಭ್ರೂಮಣ ಅಂದರೆ ಶರೀರವನ್ನು ಬೆಳವಣಿಗೆ ಮಾಡೋದ್ರಲ್ಲಿ ಇದು ಅದ್ಭುತ ಅದ್ಭುತವಾಗಿರ್ತಕ್ಕಂಥ ಶಕ್ತಿಯನ್ನು ಒದಗಿಸುತ್ತೆ ಅಂತ ayurveda ಶಾಸ್ತ್ರ ಹೇಳ್ತದೆ. ಅದೇ ರೀತಿಯಲ್ಲಿ ನಾವು ಇದರ ಪೋಷಕಾಂಶಗಳನ್ನು ನಾವು ತಿಳ್ಕೊಳ್ಳೋದಾದರೆ ಒಂದೊಂದೇ ಪೋಷಕಾಂಶಗಳನ್ನು ತಿಳಿತಾ ಅದರ ಒಂದು ಆರೋಗ್ಯದ ಲಾಭಗಳನ್ನು ಕೂಡ ತಿಳ್ಕೊಳ್ಳೋಣ. ರಕ್ತಹೀನತೆ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಹಿಮೋಗ್ಲೋಬಿನ್ ಸಮಸ್ಯೆ, ಐರನ್ ಕೊರತೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು ಇದನ್ನು ಸೇವನೆ ಮಾಡ್ಬೋದು. ಯಾಕಂದರೆ ಇದರಲ್ಲಿ ಯಥೇಚ್ಛವಾಗಿ ಐರನ್ ಅಂಶ ಇದೆ ಹಾಗೂ ರಕ್ತವನ್ನು ಒಂದು ಉತ್ಪತ್ತಿ ಮಾಡುವ ಶಕ್ತಿ ಈ ಕಡಲೆ ಬೀಜದಲ್ಲಿದೆ. ಇದರಲ್ಲಿ ಐರನ್ ಅಂಶನೂ ಕೂಡ ಇದೆ, ರಕ್ತ ಉತ್ಪತ್ತಿ ಮಾಡುವ ಔಷಧಿ ಅಂಶಗಳು ಇದರಲ್ಲಿ ಕಾಣಸಿಗ್ತವೆ. ಹಾಗಾಗಿ ರಕ್ತಹೀನತೆ ಸಮಸ್ಯೆಯಿಂದ ರಾಸಾಯನಿಕ ಔಷಧಿಯನ್ನು ಬಳಸ್ತಾ ಇರ್ತಕ್ಕಂಥವ್ರು ಒಂದ್ಸರಿ ಇದನ್ನು ಪ್ರಯೋಗ ಮಾಡಿ ನೋಡಿ. ಇದನ್ನು ನೆನೆಸಿ, ಒಂದು ಮುಷ್ಟಿಯಷ್ಟು ನೆನೆಸಿ ಬೆಲ್ಲದ ಜೊತೆಗೆ ಬೆಳಗ್ಗೆ ಅಗದು ಅಗದು ತಿಂದು ನೋಡಿ, ನಿಮ್ಮ ರಕ್ತಹೀನತೆ ಸಮಸ್ಯೆ ಆದಷ್ಟು ಬೇಗ ಗುಣಮುಖ ಆಗ್ತದೆ. ಯಾಕಂದರೆ ಇದರಲ್ಲಿ ಐರನ್ ಅಂಶ ಯಥೇಚ್ಛವಾಗಿದೆ, ಪೋಷಕಾಂಶಗಳು, ಪ್ರೋಟೀನ್ ಅಂಶ ಹೇರಳವಾಗಿ ಸಿಗ್ತವೆ. ಹಾಗೆಯೇ ರಕ್ತಹೀನತೆಯನ್ನು ನಿವಾರಿಸುವ ಸಪೋರ್ಟಿಂಗ್ ಪೋಷಕಾಂಶಗಳು ಕೂಡ ಇದರಲ್ಲಿ ಇರೋದ್ರಿಂದ ರಕ್ತದ ಹೀನತೆಯ ಸಮಸ್ಯೆ ಬಹಳ ಬೇಗ ಗುಣ ಆಗ್ತದೆ. ಮತ್ತು ಇದರಲ್ಲಿ ಪ್ರೋಟೀನ್ ಹೆಚ್ಚಾಗಿರೋದ್ರಿಂದ ಮಾಂಸಖಂಡಗಳ ಬಲವರ್ಧನೆ ಚೆನ್ನಾಗಾಗುತ್ತೆ.
ಇದರಲ್ಲಿರ್ತಕ್ಕಂಥ ಪ್ರೋಟೀನ್ ಅಂಶ, ಭಾಳ ಜನ ಪ್ರೋಟೀನ್ ಪೌಡರ್ಗಳನ್ನು ತೆಗೆದುಕೊಳ್ಳೋದನ್ನು ನೋಡಿದ್ದೇವೆ. ಆ ಪ್ರಿಸರ್ವೇಟಿವ್ ಹಾಕಿರ್ತಕ್ಕಂಥ ಪ್ಯಾಕ್ಡ್ ಪ್ರೋಟೀನ್ ಅಂಶಗಳನ್ನು ಹೊಂದಿರತಕ್ಕಂಥ ಪೌಡರ್ಗಳನ್ನು ಸೇವನೆ ಮಾಡೋದ್ರಿಂದ ಹೃದಯ, ಕಿಡ್ನಿ ಹಾಗೂ ಮೆದುಳಿಗೆ ತೊಂದರೆ ಆಗ್ತದೆ, ನರನಾಡಿಗಳಿಗೆ ತುಂಬ ತೊಂದರೆ ಆಗ್ತದೆ, ಸೈಡ್ ಎಫೆಕ್ಟ್ ಅಂತ ಹೇಳ್ತಾರೆ ಅವಕ್ಕೆಲ್ಲ. ಅದರ ಬದಲಾಗಿ ಜೀವಶಕ್ತಿಯ ಜೊತೆಗೆ ಪ್ರೋಟೀನ್ ಶಕ್ತಿಯನ್ನು ಕೂಡ ಶರೀರಕ್ಕೆ ಒದಗಿಸುವ, ಶರೀರಕ್ಕೆ ಬಲ ಮತ್ತು ಮಾಂಸಖಂಡಗಳ ಬೆಳವಣಿಗೆ ಕಾರಣವಾಗ್ತಕ್ಕಂಥ ಅದ್ಭುತ ಪ್ರೋಟೀನ್ ಅಂಶಗಳ ಕಣಜವಾಗಿರ್ತಕ್ಕಂಥ ಕಡಲೆ ಬೀಜವನ್ನು ನೆನೆಸಿ, ಅದರಲ್ಲಿ ಒಂದು ಮುಷ್ಟಿ ಕಡಲೆ ಬೀಜ ನೆನೆಸಿ ಅದರಲ್ಲಿ ಒಂದು ಚಮಚ ತುಪ್ಪ, ಒಂದು ನಾಲ್ಕೈದು ಚಮಚ ಬೆಲ್ಲದ ಪುಡಿಯನ್ನು ಹಾಕಿ ಸೇವನೆ ಮಾಡಿ. ಅದ್ಭುತವಾಗಿ ಮಾಂಸಖಂಡಗಳು ಸ್ಟ್ರಾಂಗ್ ಆಗ್ತವೆ, ಸ್ನಿಗ್ಧತೆ ಬರ್ತದೆ ಮಾಂಸಖಂಡಗಳಿಗೆ, ಮಸಲ್ ಫೈಬರ್ ಕ್ರಿಯಾಶೀಲವಾಗುತ್ತೆ, ಪ್ರೋಟೀನಿಂದ ಶರೀರ ಬಲಿಷ್ಠ ಆಗ್ತದೆ. ಪ್ರೋಟೀನ ಆಹಾರದ ಕೊರತೆಯಿಂದನೇ ಬೊಜ್ಜು, ಕೊಲೆಸ್ಟ್ರಾಲ್, ಒಬೆಸಿಟಿ ಜಾಸ್ತಿ ಆಗ್ತದೆ. ಪ್ರೋಟೀನ್ ಆಹಾರದ ಕೊರತೆಯಿಂದನೇ ಸುಸ್ತು, ನಿಶಕ್ತಿ, ನಿತ್ರಾಣದ ಸಮಸ್ಯೆಗಳು ಹೆಚ್ಚಾಗ್ತದೆ. ಸ್ಟ್ರೆಂತ್ ಕಡಿಮೆ ಆಗಲಿಕ್ಕೆ ಪ್ರೋಟೀನ್ ಕೊರತೆ ಕಾರಣ. ಅದಕ್ಕೆ the best protein source food ಅಂತ ಹೇಳಿದ್ರೆ it is ಯಾವುದು ಅಂತ ಹೇಳಿದ್ರೆ ಶೇಂಗಾ ಬೀಜ. ಹಾಗೆಯೇ ಇದರಲ್ಲಿರ್ತಕ್ಕಂಥ ಜಿಂಕ್ ಹಾಗೂ ಇದರಲ್ಲಿರ್ತಕ್ಕಂಥ ಮೈಕ್ರೋ ನ್ಯೂಟ್ರಿಷನ್ಸ್ಗಳು, ಹಲವಾರು ಮಿನರಲ್ಸ್ಗಳು ನಮ್ಮ ಆ ಒಂದು ಲೈಂಗಿಕ ಸಮಸ್ಯೆಗಳನ್ನು ನಿವಾರಣೆ ಮಾಡುವ ಶಕ್ತಿಯನ್ನು ಹೊಂದಿದೆ. ನಿಶಕ್ತಿ ಹಾಗೂ ಆ ಒಂದು ಶೀಘ್ರ ಸ್ಖಲನದ ಸಮಸ್ಯೆಗಳು ಇಂಥವೆಲ್ಲ ಬಹಳ ಕಾಡ್ತಾ ಇರ್ತವೆ. ಆ ಒಂದು ಕಾರಣದಿಂದನೇ ಭಾಳ ಜನರಿಗೆ ವೈವಾಹಿಕ ಜೀವನದಲ್ಲಿ ತೊಂದರೆ ಆಗ್ತಾ ಇರ್ತದೆ. ಅಂಥವ್ರು ನೆನೆಸಿರ್ತಕ್ಕಂಥ ಕಡಲೆ ಬೀಜವನ್ನು ತುಪ್ಪ ಹಾಕಿ ಅದರ ಜೊತೆಗೆ ಬಾಳೆಹಣ್ಣನ್ನು ಸೇರಿಸಿ ಸೇವನೆ ಮಾಡ್ತಾ ಬನ್ನಿ. ಅದ್ಭುತವಾಗಿ ಆ ಒಂದು ಪೌರುಷತ್ವದ ಶಕ್ತಿಯನ್ನು ಹೆಚ್ಚಿಗೆ ಮಾಡ್ಕೊಳ್ಬೋದು. ಬೆಳಗ್ಗೆ ಒಂದ್ಸಲಿ ಸೇವನೆ ಮಾಡೋದು ಭಾಳ ಮುಖ್ಯ. ಒಂದು ಮುಷ್ಟಿ ನೆನೆಸಿರುವ ಶೇಂಗಾ ಬೀಜ, ಒಂದೆರಡು ಚಮಚ ಮೂರು ಚಮಚ ಬೆಲ್ಲ, ಒಂದು ಚಮಚ ತುಪ್ಪ, ಹಸುವಿಂದು ನಾಟಿ ಹಸುವಿಂದ ಆಗಬೇಕು, ಒಂದೆರಡು ಬಾಳೆಹಣ್ಣು, ಈ ಥರ ಸೇವನೆ ಮಾಡಿ ಅದ್ಭುತವಾಗಿ ನಿಮಗಿದು ವಾಜೀಕರಣ ಔಷಧಿಯಾಗಿಯೇ ಕೆಲಸ ಮಾಡುತ್ತೆ. ಇನ್ನು ಇದೇ ನೆನೆಸಿದ ಕಡಲೆ ಬೀಜವನ್ನು ನೀವು ಹಾಗೆ ತಿನ್ನೋದ್ರಿಂದ ನೆನೆಸಿ ನಿಮ್ಮ ಒಬೆಸಿಟಿ ಕಮ್ಮಿ ಆಗುತ್ತೆ. ಒಬೆಸಿಟಿ, ಬೊಜ್ಜು, ವೇಟ್ ಲಾಸ್ ಮಾಡ್ಬೇಕನ್ನೋರು ಇದನ್ನು ತಿನ್ನಿ. ಹಾಗೂ ಇದು ನೆನೆಸಿ ಹಾಗೆ ತಿನ್ನೋದ್ರಿಂದ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ನ ಕಮ್ಮಿ ಮಾಡುತ್ತೆ. ಯಾಕಂದರೆ ಇದರಲ್ಲಿ ಗುಡ್ ಕೊಲೆಸ್ಟ್ರಾಲ್ ಅಂಶ ಇದೆ, ಹೆಚ್ ಡಿ ಎಲ್ ಅಂತಕ್ಕಂಥ ಅಂಶವನ್ನು ಕಾಣಬಹುದು. ಹೆಚ್ ಡಿ ಎಲ್ ಅಂದರೆ ಹೈ ಡೆನ್ಸಿಟಿ ಲಿಪೋಪ್ರೋಟೀನ್, ಇದರಲ್ಲಿ ಜಾಸ್ತಿ ಇರ್ತದೆ. ಅದಿರೋದ್ರಿಂದ ನಮ್ಮ low density lipoprotein, very low density lipoprotein, cholesterol, triglyceride ಕಮ್ಮಿ ಆಗುತ್ತೆ ಈ ಕಡಲೆ ಬೀಜ ನೆನೆಸಿ ಸೇವನೆ ಮಾಡೋದ್ರಿಂದ.
ಹಾಗೆಯೇ ಕಡಲೆ ಬೀಜವನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ಬೊಜ್ಜಿನ ಅಂಶವನ್ನು ಕಡ ಕಡಿಮೆ ಆಗ್ತದೆ. ಇದು ಪ್ಯಾಂಕ್ರಿಯಾಸ್ ಜೀವಕೋಶಗಳನ್ನು, ಬೀಟಾ ಸೆಲ್ಸಿನ ಜೀವಕೋಶಗಳನ್ನು, ಬೀಟಾ ಜೀವಕೋಶಗಳನ್ನು, ಸೆಲ್ಸ್ ಅಂದರೆ ಜೀವಕೋಶಗಳು, ಬೀಟಾ ಸೆಲ್ಸ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಕನ್ನಡದಲ್ಲಿ ಬೀಟಾ ಜೀವಕೋಶಗಳಂತ ಹೇಳ್ತಾರೆ. ಪ್ಯಾಂಕ್ರಿಯಾಸ್ ಸೆಲ್ಸ್ಗಳೇನಿರ್ತವೆ ಆ ಮೇದೋಜೀರಕ ಗ್ರಂಥಿಯ ಜೀವಕೋಶಗಳನ್ನು ಇದು ಕ್ರಿಯಾಶೀಲಗೊಳಿಸೋದ್ರಿಂದ ಇದು ನಮ್ಮ ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ಏನಿರುತ್ತೆ, ಸಕ್ಕರೆ ಪ್ರಮಾಣ ಏನಿರುತ್ತೆ ಅದನ್ನು ಕಮ್ಮಿ ಮಾಡೋದ್ರ ಜೊತೆಗೆ ಡಯಾಬಿಟಿಸ್ ಇರ್ತಕ್ಕಂಥವ್ರಿಗೂ ಕೂಡ ಒಳ್ಳೆಯ ಆಹಾರವಾಗಿ ಕೆಲಸ ಮಾಡುತ್ತೆ. ಡಯಾಬಿಟಿಸ್ ಇರೋ ನೆನೆಸಿರ್ತಕ್ಕಂಥ ಕಡಲೆ ಬೀಜ ತಿನ್ನೋದ್ರಿಂದ ಡಯಾಬಿಟಿಸು ಕಮ್ಮಿ ಆಗ್ತದೆ, ಸಕ್ಕರೆ ಅಂಶ ಕಮ್ಮಿ ಆಗುತ್ತೆ ರಕ್ತದಲ್ಲಿ, ಬಿ ಪಿ ರಿವರ್ಸ್ ಆಗೋದು, ಕೊಲೆಸ್ಟ್ರಾಲ್ ಕಮ್ಮಿ ಆಗೋದು, ಟ್ರೈಗ್ಲಿಸರೈಡ್ ಕಮ್ಮಿ ಆಗೋದು, ಒಬೆಸಿಟಿ ಕಮ್ಮಿ ಆಗೋದು, ಇದೆಲ್ಲ ಆಗೋದೇನೆಂದರೆ ನೆನೆಸಿರ್ತಕ್ಕಂಥ ಕಡಲೆ ಬೀಜವನ್ನು ತಿನ್ನೋದ್ರಿಂದ ಬೆಳಗ್ಗೆ. ಹಾಗೆಯೇ ಇದನ್ನು ತುಪ್ಪದ ಜೊತೆಗೆ ನೆನೆಸಿ, ಬೆಲ್ಲ ತುಪ್ಪ ಇದರ ಜೊತೆಗೆ ತಿನ್ನೋದ್ರಿಂದ ಮೆದುಳು ಕ್ರಿಯಾಶೀಲವಾಗುತ್ತೆ, ಮೆದುಳಿನ ಶಕ್ತಿ ಕ್ರಿಯಾಶೀಲವಾಗುತ್ತೆ, ಜ್ಞಾಪಕ ಶಕ್ತಿ ವೃದ್ಧಿ ಆಗುತ್ತೆ, ಏಕಾಗ್ರತೆ ಶಕ್ತಿ ವೃದ್ಧಿ ಆಗುತ್ತೆ. ಎಲ್ಲ ಮೆದುಳಿನ ಜೀವಕೋಶಗಳಿಗೆ ಯಥೇಚ್ಛವಾಗಿರ್ತಕ್ಕಂಥ ಒಂದು ಪಾಸಿಟಿವ್ ಎನರ್ಜಿಯನ್ನು ಒದಗಿಸುವ ಶಕ್ತಿ ಕಡಲೆ ಬೀಜದಲ್ಲಿ ನಾವು ಕಾಣಬಹುದು. ಇಂಥ ಅದ್ಭುತ ಮೆದುಳಿಗೆ ಮೇಧ್ಯ ರಸಾಯನವಾಗಿಯೇ ಕೆಲಸ ಮಾಡುವ ಕಡಲೆ ಬೀಜ ಮೆದುಳಿನ ಚುರುಕುತನವನ್ನು, ಮೆದುಳಿನ ಕ್ರಿಯಾಶಕ್ತಿಯನ್ನು ಹೆಚ್ಚಿಸುವ ಆಹಾರ ಅಂತ ಹೇಳ್ಬೋದು. ಮಕ್ಕಳಿಗೆ ಇದನ್ನು ಸೇವನೆ ಮಾಡೋಕ್ಕೆ ನಾವು ಕೊಟ್ಟಾಗ ಅಲ್ಲೇನಾಗುತ್ತೆ, I Q, E Q, S Q level balance ಆಗುತ್ತೆ, ಜ್ಞಾಪಕ ಶಕ್ತಿ, ಏಕಾಗ್ರತೆ ಶಕ್ತಿ ಚೆನ್ನಾಗಿರ್ತದೆ. ದೊಡ್ಡವರು ಸೇವನೆ ಮಾಡ್ಬೋದು. ಹಾಗೆಯೇ ಈ ಕಡಲೆ ಬೀಜದ ಉಪಯೋಗಗಳು ನೋಡ್ತಾ ಹೋದರೆ ಭಾಳ ಇದಾವೆ. ಬೋನ್ಸ್ ಸ್ಟ್ರಾಂಗ್ ಆಗುತ್ತೆ, ಇದರಲ್ಲಿ ಕ್ಯಾಲ್ಸಿಯಂ ಅಂಶನೂ ಕೂಡ ಇರ್ತದೆ, ಬೋನ್ಸ್ ತುಂಬ ಸ್ಟ್ರಾಂಗ್ ಆಗುತ್ತೆ. ಆಮೇಲೆ ಜಾಯಿಂಟ್ಸ್ಗಳಲ್ಲಿ ಸ್ನಿಗ್ಧತೆ ಬರ್ತದೆ, ಜಾಯಿಂಟ್ ಪೇನ್ ಬರದಂತೆ ತಡೀತದೆ ಇದನ್ನು ನೆನೆಸಿ ತಿನ್ನೋದ್ರಿಂದ. ಯಾಕಂದರೆ ಜಾಯಿಂಟ್ಸ್ಗಳಲ್ಲಿ ಗ್ರೀಸ್ ಅಂತ ಹೇಳ್ತಾ ಏನು ಹೇಳ್ತಾರಲ್ಲ, ಸಿನೋವಿಯಲ್ ಫ್ಲೂಯಿಡು, ಅದನ್ನು ಕಡಿಮೆ ಆಗದಂತೆ ತಡಿಲಿಕ್ಕೆ ಕಡಲೆ ಬೀಜ ಕೆಲಸ ಮಾಡ್ತದೆ. ಬರಬಾರ್ದು ಅಂತ ಮುನ್ನೆಚ್ಚರಿಕೆಯನ್ನು ವಹಿಸಬೇಕಾದ್ರೆ ನೆನೆಸಿರ್ತಕ್ಕಂಥ ಕಡಲೆ ಬೀಜ ತಿನ್ನಲಿಕ್ಕೆ ಅಡ್ಡಿಯಿಲ್ಲ. ಹಾಗೆಯೇ ಇದು ನಮ್ಮ ಹೃದಯಕ್ಕೂ ಒಳ್ಳೆಯದು. ಹೃದಯದ ರಕ್ತನಾಳಗಳನ್ನು ಬ್ಲಾಕೇಜ್ ಆಗದಂತೆ ತಡೀತದೆ. ಹೃದಯದ ಸಮಸ್ಯೆಗಳು ಬರದಂತೆ ತಡಿಬೇಕಂದ್ರೆ ನೆನೆಸಿರುವ ಕಡಲೆ ಬೀಜ ತಿನ್ನೋದು ಒಳ್ಳೆಯದು. ಹಾಗೆಯೇ ಕಣ್ಣಿನ ಆರೋಗ್ಯಕ್ಕೂ ಒಳ್ಳೆಯದು, ಕೂದಲು ಚೆನ್ನಾಗಿರ್ತದೆ, ಚರ್ಮದ ಕಾಂತಿ ವೃದ್ಧಿ ಆಗುತ್ತೆ. ಇದರಲ್ಲಿರ್ತಕ್ಕಂಥ ಐರನ್ನು ಚರ್ಮಕ್ಕೆ ಬಹಳ ಒಳ್ಳೆಯ ಶಕ್ತಿ ತುಂಬುತ್ತದೆ. ಇದು ಆ್ಯಂಟಿ ಆಕ್ಸಿಡೆಂಟ್ ಹೊಂದಿರೋದ್ರಿಂದ ಇದನ್ನು ನೆನೆಸಿ ಸೇವನೆ ಮಾಡೋದ್ರಿಂದ ಕ್ಯಾನ್ಸರ್ ಜೀವಕೋಶಗಳನ್ನ ನಾಶ ಮಾಡುತ್ತೆ, ಕ್ಯಾನ್ಸರ್ ಬರದಂತೆ ಶರೀರಕ್ಕೆ ರಕ್ಷಣೆ ಕೊಡ್ತದೆ.
ಇಷ್ಟೆಲ್ಲ ಲಾಭಗಳನ್ನು ಹೊಂದಿರತಕ್ಕಂಥ ಕಡಲೆ ಬೀಜವನ್ನು ತಾವು ತಿನ್ನಬಹುದು. ನೆನೆಸಿ ತಿನ್ನಬೇಕು, ನೆನಪಿರಲಿ. ಹಾಗೆ ಅದನ್ನು ತಿನ್ನೋದ್ರಿಂದ ಅದರಲ್ಲಿ ಪಿತ್ತಾಂಶ ಜಾಸ್ತಿ ಆಗುತ್ತೆ ಶರೀರಕ್ಕೆ. ನೆನೆಸಿ ತಿನ್ನೋದೇ ಭಾಳ ಸೂಕ್ತ. ಅದರಲ್ಲಿ ಜೀವ ವಿಕಾಸ ಆಗ್ತದೆ. ನೆನೆಸಿ ತಿನ್ನೋದ್ರಿಂದ ಆ ಒಂದು ಕಡಲೆ ಬೀಜದಲ್ಲಿರ್ತಕ್ಕಂಥ ಪಿತ್ತಾಂಶ ಕಮ್ಮಿಯಾಗಿ ಅದರಲ್ಲಿ ಜೀವಶಕ್ತಿಯ ವಿಕಾಸದ ಸತ್ವಗಳು ಸೇರಿಕೊಂಡು ಅದರ ಲಾಭ ನಮಗೆ ನೂರು ಪಟ್ಟು ಹೆಚ್ಚಿಗೆ ಸಿಗ್ತದೆ. ಅದರಲ್ಲಿ ಲೈವ್ ಎನರ್ಜಿಯನ್ನು ನಾವು ಶರೀರಕ್ಕೆ ಪಡ್ಕೋಬೋದು. ಅದಕ್ಕೆ ಯಾವುದೇ ಒಂದು ಕಾಳುಗಳನ್ನಾಗಲಿ ನೆನೆಸಿ ತಿನ್ನೋದು ಭಾಳ ಸೂಕ್ತ ಅಂತಕ್ಕಂಥ ಮಾತನ್ನು ಹೇಳ್ತಾ, ಆದ್ಮೇಲೆ ಇದನ್ನು ಯಾರು ಸೇವನೆ ಮಾಡಬಾರ್ದು ಅಂದರೆ ತುಂಬ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ, ಪ್ರೋಟೀನ್ ತುಂಬ ಜಾಸ್ತಿ ಆಗಿದೆ ಅಂದರೆ ಇದರಲ್ಲಿ ಹೆಚ್ಚು ಪ್ರೋಟೀನ್ ಇರೋದ್ರಿಂದ ಅಂಥವ್ರು ಇದನ್ನು ಸೇವನೆ ಮಾಡೋಂಗಿಲ್ಲ. ಉಳಿದಂತೆ ಎಲ್ಲರೂ ಇದನ್ನು ಸೇವನೆ ಮಾಡಬಹುದು. ಆದ್ಮೇಲೆ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ತಾವೇನು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನದ ಆರೋಗ್ಯ ಸೂತ್ರಗಳನ್ನ ತಿಳ್ಕೊಳ್ಳೋದು ಭಾಳ ಮುಖ್ಯ. ನಾವು ಹುಟ್ಟಿರೋದು ಆರೋಗ್ಯವಾಗಿ ನೆಮ್ಮದಿಯಿಂದ ಬದುಕಲಿಕ್ಕೆ. ಅಂಥದ್ರಲ್ಲಿ ನಾವೇನು ಮಾಡ್ತೇವೆ, ದುಡಿದಿದ್ದೆಲ್ಲ ಆಸ್ಪತ್ರೆ ಪಾಲು, ಔಷಧಿಗಳ ಪಾಲು ಮಾಡ್ತಾ ಇದ್ದೇವೆ. ಜೀವನದ ಬಹುಮೂಲ್ಯವಾಗಿರ್ತಕ್ಕಂಥ ನಮ್ಮ ಸಂಪತ್ತೆಲ್ಲ ಆಸ್ಪತ್ರೆಗೆ ಔಷಧಿಗೆ ವ್ಯರ್ಥ ಆಗ್ತದೆ. ಅದಕ್ಕೆ ಬದುಕುವುದನ್ನು ಕಲಿಬೇಕಂದ್ರೆ yoga, ಆಧ್ಯಾತ್ಮಿಕ ತಿಳುವಳಿಕೆ ಇರಬೇಕು. ಅಂಥ ಒಂದು ಉದ್ದೇಶದಿಂದ health knowledge is very important ಅಂತ ತಿಳ್ಕೊಂಡು ನಾವೇನು ಮಾಡಿದ್ದೇವೆ, ಐದು ದಿವಸದ yoga ತರಬೇತಿ ಶಿಬಿರವನ್ನು ನಮ್ಮ ಆಶ್ರಮದಲ್ಲಿ ಮಾಡ್ತೇವೆ. ಅಲ್ಲಿ ಸರ್ವ ರೋಗಗಳಿಗೂ ಬೇಕಾಗಿರುವ yoga ಅಭ್ಯಾಸಗಳನ್ನು, ಪ್ರಾಣಾಯಾಮದ ಅಭ್ಯಾಸಗಳನ್ನು, ಮುದ್ರೆಗಳನ್ನು ಹಾಗೂ ಜೀವನ ಪದ್ಧತಿಯನ್ನು ಹೇಳಿಕೊಡ್ತೇವೆ. ಎಷ್ಟೋ ಜನ ದೊಡ್ಡ ದೊಡ್ಡ ರೋಗ ಇರ್ತಕ್ಕಂಥವ್ರು ಬಂದು ಬಿ ಪಿ, ಶುಗರು ಐದು ದಿವಸದಲ್ಲೇ ಬದಲಾವಣೆ ಕಂಡು ತಮ್ಮ ರೋಗವನ್ನು ವಾಸಿ ಮಾಡ್ಕೊಂಡಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಹಾಗಾಗಿ ತಮಗೇನಾದರೂ ಆಸಕ್ತಿ ಇದ್ದರೆ B P, sugar, thyroid, cholesterol ಇಂಥ ರೋಗಗಳಿಗೆ ಜೀವನ ಪರ್ಯಂತ ಔಷಧಿ ತೆಗೆದುಕೊಂಡು ಸಾಕಾಗಿದ್ದರೆ ಅದನ್ನು ಬಿಟ್ಟು ನಾನು ಹೇಗಾದರೂ ಮಾಡಿ yoga ಮತ್ತು ಆಹಾರ ಪದ್ಧತಿಯಿಂದ ಸರಿ ಮಾಡ್ಕೊಳ್ಬೇಕು ಅಂತಕ್ಕಂಥ ಮನಸ್ಸಿದ್ದರೆ ತಾವು ಈ ಶಿಬಿರಕ್ಕೆ ಸೇರ್ಕೊಳ್ಬೋದು. ನಮ್ಮ ಮಾರ್ಗದರ್ಶನದಂತೆ ನಿಮ್ಮ ಜೀವನವನ್ನು ಬದಲಾಯಿಸ್ಕೊಂಡ್ರೆ ಒಳ್ಳೆಯದಾಗೇ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಏನೇ ಆಗಲಿ ಪ್ರಯತ್ನ ನಮ್ಮದು, ಪ್ರತಿಫಲ ನಮ್ಮ ಪ್ರಕೃತಿ ನಮಗೆ ಕೊಡ್ತದೆ. ಹಾಗಾಗಿ ಪ್ರಯತ್ನ ಮಾಡದೇ ಇದ್ದರೆ ನಾವು ಇದ್ದು ಸತ್ತಂಗೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತೇನೆ. ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.